ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಬಜೆಟ್ ಮಂಡನೆಯಾಯಿತು. ಟ್ಯಾಬ್ ಹಿಡ್ಕೊಂಡು ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ನಿರರ್ಗಳವಾಗಿ ಅಂಕಿಅಂಶಗಳನ್ನು ಹೇಳ್ತಾ ಹೋದರು. ಸಮಸ್ಯೆ ಏನಂದರೆ, ಅವರು ಏನು ಹೇಳ್ತಾರಂತ ನಮ್ಮಂಥ ಜನಸಾಮಾನ್ಯರಿಗೆ ಅರ್ಥ ಆಗೋದು ಭಾರಿ ಕಷ್ಟ. ಕಬ್ಬಿಣದ ಕಡಲೆ. ನಾವ್ಯಾರು ಆರ್ಥಿಕ ತಜ್ಞರಾಗಿರೋದಿಲ್ಲ. ಅಷ್ಟೇ ಅಲ್ಲ, ನಮ್ಮ ಮನೆಯ ಎಕನಾಮಿಕ್ಸನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದರಲ್ಲಿಯೇ ಪೇಚಾಡಿಬಿಟ್ಟಿರ್ತೀವಿ ನಾವು. ನಮ್ಗೆ ಅದೇ ಸರಿಯಾಗಿ ಗೊತ್ತಿರೋದಿಲ್ಲ. ಇನ್ನು ದೇಶದ ಆರ್ಥಿಕತೆಯ ಬಗ್ಗೆ ಮಾತಾಡಿದರೆ ಸಣ್ಣ ಬಾಯಿ ದೊಡ್ಡ ಮಾತು ಆಗತ್ತದೆ. ನಮ್ಮ ಆಡಿಟ್ರಿ ಯಾವಾಗಲೂ ಬೈತಾರೆ ನಂಗೆ, ಉಳಿದೆಲ್ಲ ವಿಷಯದಲ್ಲಿ ಭಾರಿ ಶಾಣತನ ಮಾಡ್ತೀನಿ ನೀನು, ನಿನಗೆ ಲೆಕ್ಕ ಇಡ್ಲಿಕ್ಕೆ ಬರಲ್ಲಲ್ಲ ಯಾಕೆ? ನಾ ಹೇಳಿದೆ, ನನಗೆ ಮ್ಯಾಥಮೆಟಿಕ್ಸ್ ಹೇಳ್ಕೊಟ್ಟಿದ್ದು ಡ್ರಾಯಿಂಗ್ ಮೇಸ್ಟ್ರು, ಹೀಗಾಗಿ ನಾನು ಮ್ಯಾಥ್ಸ್ನಲ್ಲಿ ವೀಕು. ನಾನೊಬ್ಬ ಆರ್ಥಿಕ ತಜ್ಞರಿಗೆ ಕೇಳಿದೆ, ಸರ್ ನಿಮಗೆ ಬಜೆಟ್ ಏನು ಅನ್ನಿಸ್ತು? ಅವರು ಭಾಳ ಚಂದ ಹೇಳಿದ್ರು, ಒಂದು ಮಾತು ಹೇಳಿದ್ರು ಅವರು, ನೀವು ಬಜೆಟನ್ನು ಹೇಗೆ ನೋಡ್ತಿರೋ ಅದು ಹಾಗೆ ಕಾಣುತ್ತೆ. ಏನು ಹಂಗಂದರೆ ನೋಡಿ, ಒಬ್ಬ ಉದ್ಯಮಿ ತನಗೆ ಯಾವ ರೀತಿ ಕರದಿಂದ ವಿನಾಯಿತಿ ಸಿಗತ್ತೆ ಅಂತ ನೋಡ್ತಿರ್ತಾನೆ. ಆತನಿಗೆ ಕರದಲ್ಲಿ ವಿನಾಯಿತಿ ಸಿಕ್ಕರೆ ಆತನಿಗೆ ಬಜೆಟ್ ಚೆನ್ನಾಗಿರುತ್ತೆ. ಇನ್ನು ಮನೆಯ ಗೃಹಿಣಿಯರು ಬಂಗಾರದ ರೇಟ್ ಕಡಿಮೆ ಆತೇನು, ಬೆಳ್ಳಿ ರೇಟ್ ಕಡಿಮೆ ಆತೇನು ಅಂತ ನೋಡ್ತಾರೆ. ಅದು ಕಡಿಮೆ ಆಗಿದ್ದರೆ ಹೆಣ್ಮಕ್ಳಿಗೆ ಖುಷಿ ಆಗತ್ತೆ, ಇಲ್ಲ ಮೋದಿ ಸರ್ಕಾರ ಒಳ್ಳೆ ಬಜೆಟ್ ಕೊಟ್ಟಿದೆ. ಇನ್ನು ಯಂಗ್ಸ್ಟರ್ಸು ಮೊಬೈಲ್ ರೇಟ್ ಏನಾಗಿದೆ, TV rate ಏನಾಗಿದೆ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ ರೇಟ್ ಏನಾಗಿದೆ ಚೆಕ್ ಮಾಡು, ಅದಕ್ಕೇನಾರ ಟ್ಯಾಕ್ಸ್ ಹಾಕಿದಾರ? ಟ್ಯಾಕ್ಸ್ ಕಡಿಮೆ ಮಾಡಿದರೆ ಮೊಬೈಲ್ ರೇಟ್ ಕಡಿಮೆ ಆಗತ್ತಂತೆ, ಪರವಾಗಿಲ್ಲ ಬಜೆಟ್ಟು. ಅಂದರೆ ಅದನ್ನು ನೋಡುವ ದೃಷ್ಟಿಕೋನದ ಮೇಲೆ ಬಜೆಟ್ ಹೇಗಿದೆ ಅನ್ನುವುದು ಅರ್ಥ ಆಗತ್ತೆ. ಎಲ್ಲರನ್ನೂ ಖುಷಿಪಡಿಸುವಂಥ ಬಜೆಟನ್ನು ಜಗತ್ತಿನಲ್ಲಿ ಯಾವ ಸರ್ಕಾರಗಳು ಕೊಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಬಜೆಟನ್ನು ನೋಡಬೇಕಾದ ವಿಧಾನ ಹೇಗೆ ಅಂತ ನನ್ನದೊಂದು ನಂಬಿಕೆ ಇದೆ, ನನ್ನದೊಂದು ಆಲೋಚನೆ ಇದೆ. ಏನಪ್ಪ, ಬಜೆಟನ್ನು ಎರಡು ದೃಷ್ಟಿಯಲ್ಲಿ ನೋಡಬೇಕು. ಒಬ್ಬ ವಿಶ್ಲೇಷಕನಾಗಿ ಹೇಳ್ತಾ ಇರೋದು, ಬಜೆಟ್ಟು ರಾಷ್ಟ್ರದ ಹಿತದಲ್ಲಿ ಇದೆಯಾ? ಇದು ಕೇವಲ ಮತ್ತು ಕೇವಲ ರಾಷ್ಟ್ರದ ಹಿತವನ್ನು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಒಳ್ಳೆಯ ದೃಷ್ಟಿಕೋನದಲ್ಲಿ ಮಾಡಿದ ಬಜೆಟ್ಟಾ, ಅಥವಾ ತನ್ನ ಪಕ್ಷಕ್ಕೆ ಅನುಕೂಲವಾಗಲಿ, ಮುಂದೆ ಬರುವಂಥ 3 ಚುನಾವಣೆಗಳಲ್ಲಿ ಯಶಸ್ಸು ಸಿಗಬೇಕು, ಅದಕ್ಕಾಗಿ ಒಂದಿಷ್ಟು ಆಮಿಷಗಳನ್ನು ಕೊಟ್ಬಿಡೋಣ, ಮುಂದೆ ನೋಡ್ಕೊಳ್ಳೋಣ ಅನ್ನುವಂಥ ಆಲೋಚನೆಯಲ್ಲಿ ರಾಜಕೀಯ ಪಕ್ಷ ಪ್ರತಿಬಿಂಬಿಸುವಂಥ ಬಜೆಟ್ ಆಗಿದೆಯಾ? ಎರಡೇ ಎರಡು ಇರುವಂಥ ದಾರಿ.
ನರೇಂದ್ರ ಮೋದಿಯವರು ಆಯ್ಕೆ ಮಾಡಿಕೊಂಡದ್ದು ಯಾವುದು ಅಂದರೆ 2047ರ ವಿಕಸಿತ ಭಾರತದ ಬಜೆಟ್ಟು. ಇದು ಯಾರನ್ನು ಖುಷಿಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಖುಷಿ ಪಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂದರೆ, ಭಾರತ ಇಷ್ಟು ವರ್ಷಗಳ ಕಾಲ ಆರ್ಥಿಕವಾಗಿ ಹೇಗೆ ಮುಗ್ಗಟ್ಟನ್ನು ಅನುಭವಿಸ್ತಾ ಬಂದಿದೆ, ಹೇಗೆ ತೇಕಾಡ್ಕೊಂಡು ಬಂದಿದೆ, ಹೇಗೆ ಕೋವಿಡ್ ಸಂದರ್ಭದಲ್ಲಿ ಒದ್ದಾಡಿ ವಿಲಿ ವಿಲಿ ಒದ್ದಾಡಿ ಈಗ ಹೊರಗಡೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಆಮಿಷಗಳನ್ನು ಒಡ್ಡಿ ಇನ್ನಷ್ಟು ಡೆಫಿಸಿಟ್ಗಳನ್ನು ಮಾಡಿಕೊಂಡ್ರೆ ಮುಂಬರುವ ದಿನಗಳು ಭಾಳ ಕಷ್ಟಕರವಾಗಿರ್ತವೆ. ಯಾರೇ ಸರ್ಕಾರ ಮಾಡಲಿ ಕಷ್ಟಕರವಾಗಿರ್ತವೆ ಅನ್ನುವಂಥ ನಿಟ್ಟಿನಲ್ಲಿ ಯಾರನ್ನು ಖುಷಿಪಡಿಸಲಾರದಂಥ ರಾಷ್ಟ್ರಹಿತದ ಬಜೆಟನ್ನು ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಇಲ್ಲದೆ ಹೋಗಿದ್ರೆ ಅವರು ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಹೇಳಿ ಮುಂಬರುವಂಥ ಮಹಾರಾಷ್ಟ್ರದ ಚುನಾವಣೆ, ಜಾರ್ಖಂಡ್ ಚುನಾವಣೆ, ಹರಿಯಾಣ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಅರವಿಂದ್ ಕೇಜ್ರಿವಾಲ್ ಥರ, ರಾಹುಲ್ ಗಾಂಧಿ ಥರ, ಸಿದ್ದರಾಮಯ್ಯ ಅವರು, DK Shivakumar ಥರ ಇನ್ನಿಲ್ಲದ ಹಾಗೆ ಆಮಿಷಗಳನ್ನು ಒಡ್ಡಬಹುದಿತ್ತು. ನಿಮ್ಗೆ ಅದು ಕೊಟ್ಬಿಡ್ತೀನಿ, ನಿಮ್ಗೆ ಇದು ಕೊಟ್ಬಿಡ್ತೀನಿ, ನಿಮ್ಗೆ ಅದು ಫ್ರೀ ಮಾಡ್ತೀನಿ, ಇದು ಫ್ರೀ ಮಾಡ್ತೀನಿ, ಕೇಳಿದ್ದನ್ನೆಲ್ಲ ಕೊಟ್ಬಿಡ್ತೀವಿ ಅಂತ ಏನು ಬೇಕಾದರೂ ಅನೌನ್ಸ್ ಮಾಡ್ಬೋದಿತ್ತು. ಒಂದೇ ಒಂದು ಸಣ್ಣ ಉದಾಹರಣೆಯನ್ನು ನಿಮ್ಗೆ ಹೇಳ್ತೀನಿ. ಇಂಡಿಯಾ ಅಲಯನ್ಸ್ನವರು ತಮ್ಮ ಪ್ರಣಾಳಿಕೆಯನ್ನು ಅನೌನ್ಸ್ ಮಾಡಿದರು. ಅದರಲ್ಲಿ ಕೊಟ್ಟಂಥ ಘೋಷಣೆಗಳಿದಾವಲ್ಲ, ಟಕ್ ಟಕ ಟಕ್ನಿಂದ ಹಿಡಿದು ತಿಂಗಳಿಗೆ 8,500 ಹಿಡಿದು ಅವ್ರು ಘೋಷಣೆ ಮಾಡಿದ್ದನ್ನೆಲ್ಲ ಸೇರಿಸಿದರೆ 60 ಲಕ್ಷ ಕೋಟಿ ರೂಪಾಯಿ ಆಗತ್ತೆ. ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಅನುಷ್ಠಾನ ಮಾಡಬೇಕು ಅಂದರೆ ಅತಿ ಹೆಚ್ಚು ಗರಿಷ್ಠ ಬಜೆಟನ್ನು ಈ ಬಾರಿ ಕೊಟ್ಟಿರುವಂಥದ್ದು ಸರ್ಕಾರ ಕೊಟ್ಟಿರೋದೇ 48 ಲಕ್ಷ ರೂಪಾಯಿ ಬಜೆಟನ್ನು ಕೊಡಲಾಗಿದೆ. ಅಂದರೆ ಇದನ್ನು ಮೀರಿದಂಥ ಉಳಿದ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಬದಿಗಿಟ್ಟು ಕೇವಲ ಆಮಿಷ ಒಡ್ಡಿದಂಥ ಪ್ರಣಾಳಿಕೆಯಲ್ಲಿರುವಂಥ ವಿಚಾರವಿದ್ದಾವೆ, ಅದನ್ನಷ್ಟೇ ಇಂಪ್ಲಿಮೆಂಟೇಷನ್ ಮಾಡಿದರೆ 60 ಲಕ್ಷ ಕೋಟಿ ರೂಪಾಯಿ ಬೇಕಾಗಿತ್ತು ಕಾಂಗ್ರೆಸ್ ಇಂಡಿಯಾ ಅಲಯನ್ಸ್ ಸರ್ಕಾರ ಏನಾದರೂ ಬಂದಿದ್ರೆ. ಅದೃಷ್ಟವಶಾತ್ ಬರಲಿಲ್ಲ. ಇಲ್ಲದೆ ಹೋದರೆ ಭಾರತ ದೇಶ ಇನ್ನೊಂದು ವೆನೆಜುವೆಲಾನೋ, ಇನ್ನೊಂದು ಶ್ರೀಲಂಕಾನೋ, ಇನ್ನೊಂದು ಪಾಕಿಸ್ತಾನ ಆಗಿಬಿಡೋದು. ಭಾರತ ದೇಶದ ಮತದಾರರು ಭಾಳ ಚಾಣಾಕ್ಷತನವನ್ನೇನು ಮೆರೆಯಲಿಲ್ಲ, ಅಥವಾ ರಾಷ್ಟ್ರಹಿತದ ದೃಷ್ಟಿಯಿಂದ ಮತ ಹಾಕಿದ್ರಂತ ದೊಡ್ಡ ದೊಡ್ಡ ಉತ್ಪ್ರೇಕ್ಷೆ ಮಾಡಿ ಹೇಳೋದಿಲ್ಲ. ಅಲ್ಪ ಪ್ರಮಾಣದ ಆಲೋಚನೆಯನ್ನಾದರೂ ಮಾಡಿ ಬಚಾವ್ ಮಾಡಿದರು. ಈಗಿರುವಂಥ ದೇಶವನ್ನು ಮೋದಿ ಸರ್ಕಾರಕ್ಕೆ ಮತ್ತೆ ಅವಕಾಶ ಮಾಡಿಕೊಟ್ರು. ಈಗಿರುವಂಥ ಬಜೆಟ್ಟು ದೇಶವನ್ನು ರಕ್ಷಿಸುವ ಬಜೆಟ್ಟು. ನಿರ್ಮಲಾ ಸೀತಾರಾಮನ್ ಅವರು ಒಂದು 9 ಅಂಶಗಳನ್ನು ಹೇಳಿದರು. ಯಾವುದು ಹೊಸದೇನಲ್ರಿ ಇವು, ಎಲ್ಲ ಸರ್ಕಾರಗಳು ಇದನ್ನೇ ಹೇಳ್ತವೆ. ನಿರುದ್ಯೋಗದ ಬಗ್ಗೆ ಮಾತಾಡ್ತವೆ, ಆಮೇಲೆ ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡ್ತೇವೆ, ಆರ್ಥಿಕತೆಯನ್ನು ಇಂಪ್ರೂವ್ ಮಾಡೋ ಬಗ್ಗೆ ಹೇಳ್ತವೆ, ಅಗ್ರಿಕಲ್ಚರ್ ಬಗ್ಗೆ ಹೇಳ್ತವೆ, ಬೇರೆ ಏನೂ ಹೇಳಲ್ಲ. ಅದನ್ನು ಹೇಗೆ ಅನುಷ್ಠಾನ ಮಾಡ್ತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಅದಕ್ಕೇನು ಹೊಸ ದಿಕ್ಕನ್ನು ತೋರಿಸಲಾಗಿದೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಅವ್ರು ಹೇಳ್ತಾರೆ ಅಗ್ರಿಕಲ್ಚರಲ್ ಪ್ರಾಡಕ್ಟಿವಿಟಿ ಜಾಸ್ತಿ ಮಾಡ್ತೀವಿ, ಭಾಳ ಮುಖ್ಯವಾಗಿ ಆಗಬೇಕಾಗಿರುವಂಥ ಕೆಲಸ.
ಏಕೆಂದರೆ ನಾಳೆ ನಾವು ಚೈನಾ ಬೇರೆ ಬೇರೆ ದೇಶಗಳಿಂದ ಆಮದು ಮಾಡಿಕೊಂಡು ಅನ್ನ ಉಣ್ಣುವಂಥ ಪರಿಸ್ಥಿತಿ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಅಗ್ರಿಕಲ್ಚರಲ್ ಪ್ರೊಡಕ್ಟಿವಿಟಿ ಜಾಸ್ತಿ ಆಗಲೇಬೇಕು. ಅದಕ್ಕೆ ಆದ್ಯತೆಯನ್ನು ಕೊಡಬೇಕು. ಅನುಷ್ಠಾನ ಹೇಗೆ ಮಾಡ್ತಾರೆ ಅನ್ನೋದು ಭಾಳ ಮುಖ್ಯ. ಅದಾದಮೇಲೆ ಎರಡನೇದು ಉದ್ಯೋಗ ಮತ್ತು ಕೌಶಲ್ಯ. ಕೌಶಲ್ಯ ಅನ್ನೋದು ನರೇಂದ್ರ ಮೋದಿಯವರ ಯಾವಾಗಲೂ 1 ಪಾಯಿಂಟ್ ಪ್ರೋಗ್ರಾಮ್. ಅದು ಸ್ಕಿಲ್ಡ್, ಆ ದೇಶ ಸ್ಕಿಲ್ಡ್ ಆಗಲಾರದೆ ನಾವು ಆತ್ಮನಿರ್ಭರ ಆಗೋದಿಲ್ಲ ಅಂತೇಳಿ. ಅದಕ್ಕಾಗಲೇ ಈ ಸಲ ಅವರು ಸ್ಕೀಮನ್ನು ಏನು ಘೋಷಣೆ ಮಾಡಿದರೆ 10 ಲಕ್ಷ ಇದ್ದದ್ದನ್ನು 20 ಲಕ್ಷ ಮಾಡಿದ್ದಾರೆ. ಲೋನ್ ತೊಗೊಳ್ಳೋರು ತೊಗೊಳ್ಳಿ ಅಂತ. ಮುದ್ರಾ ಸ್ಕೀಮ್ ಏನಿದೆ ಅದು 10 ಲಕ್ಷ ಇದ್ದದ್ದನ್ನು 20 ಲಕ್ಷಕ್ಕೆ ಏರಿಸಿದ್ದಾರೆ. ಆದರೆ ಅದನ್ನು ಪಡೆದ ಮೇಲೆ ಸದ್ಬಳಕೆ ಮಾಡಿಸ್ಬೇಕಾದಂಥದ್ದು ಮತ್ತು ಅದರ ಮೇಲೆ ಕಣ್ಣಿಡಬೇಕಾದಂಥದ್ದು ಕೂಡ ನಮ್ಮ ಆಡಳಿತದ ಜವಾಬ್ದಾರಿ ಆಗತ್ತೆ. ಯಾಕೆಂದರೆ ನಾವು ಬೇಜವಾಬ್ದಾರಿ ಜನ, ನಮಗೆ ಯಾವಾಗಲೂ ಅಂಕುಶ ಹಿಡ್ಕೊಂಡೇ ಕೆಲಸ ಮಾಡಿಸ್ಬೇಕಿಲ್ಲದೆ ಹೋದ್ರೆ ನಾವು ಮಾಡಲ್ಲ. ಸ್ವಂತದ ಕೆಲಸಕ್ಕೆ ಕೂಡ ವಿವೇಚನೆ ಇರೋದಿಲ್ಲ ನಮಗೆ. ಇನ್ನು ದೇಶದ ಹಿತ ಭಾಳ ದೂರ ಆಯಿತು. ಇನ್ನು ಮೂರನೇದು ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್. ಇದನ್ನು ಹೇಳಲೇಬೇಕು. ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡದೆ ಹೋದರೆ ಕೋಮುವಾದಿ ಅಂತಾರೆ. ಕೋಮುವಾದ ಯಾವುದು ಅನ್ನೋದು ಹೇಳಿದವ್ರಿಗೂ ಗೊತ್ತಿಲ್ಲ. ಯಾರು ಧರ್ಮ ಸಹಿಷ್ಣು ಆಗಿದ್ದಾರೋ, ಯಾರು ಧರ್ಮದ ಬಗ್ಗೆ ಮಾತಾಡ್ತಾರೋ ಅವರೇ ಸಾಮಾಜಿಕ ನ್ಯಾಯವನ್ನು ಹೇಳ್ತಿರ್ತಾರೆ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ನಾಲ್ಕನೇದು ಮ್ಯಾನುಫ್ಯಾಕ್ಚರಿಂಗ್ ಆ್ಯಂಡ್ ಸರ್ವೀಸ್. ಭಾರತ ದೇಶದ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ನಮ್ಮ ದೇಶದಲ್ಲಿ ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ ಅಂತ ರಾಹುಲ್ ಗಾಂಧಿ ಬೆಳಿಗ್ಗೆ ಎದ್ರೆ ಹೇಳ್ತಾರೆ, ಈ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಾಗಿಲ್ಲ, ಉದ್ಯೋಗ ಸೃಷ್ಟಿಯಾಗಿಲ್ಲ ಅಂತ. ಈ 15-20 ವರ್ಷ ಹಿಂದೆ ಹೋಗ್ರಿ ನೀವು. 15-20 ವರ್ಷದ ಹಿಂದೆ ನೀವು ಬೆಂಗಳೂರು ಇಂಡಸ್ಟ್ರಿಯಲ್ ಏರಿಯಾ ಹೋದರೆ ಪೀಣ್ಯ ಅಂತ ಇತ್ತಲ್ಲ, ಪೀಣ್ಯ ಇದೆ ಈಗಲೂ. ಅಲ್ಲಿ ಹೋದರೆ ಎಲ್ಲರ ಮೇಲೆ no vacancy, no vacancy, no vacancy ಅಂತ ಬೋರ್ಡ್ ಇರೋದು. ಯಾವುದೇ ಮೆಜೆಸ್ಟಿಕ್ನಲ್ಲಿರೋ ಹೋಟ್ಲು ಹೋಗ್ರಿ, ನೋ ವ್ಯಾಕನ್ಸಿ ಅಂತ ಗೇಟ್ ಮೇಲೆ ಬೋರ್ಡ್ ಇದೆ. ಯಾಕಂದರೆ ಬಂದು ಬಂದು ಕೆಲಸ ಕೇಳೋರು ಜನ, ಏನಾದರೂ ಕೆಲಸ ಇದೆಯಾ ಕೊಡಿ, ಏನಾದರೂ ಕೆಲಸ ಇದೆಯಾ ಅಂತ ಬೇರೆ ಬೇರೆ ಊರುಗಳಿಂದ ವಲಸೆ ಬಂದಂಥ ಜನ ನಗರ ಪ್ರದೇಶದಲ್ಲಿ ಅಲ್ಲಿ ಇದನ್ನು ಕೆಲಸ ಗಿಟ್ಟಿಸ್ಕೊಳ್ಳಿಕ್ಕೆ ಬರೋರು. ಈಗ ನೀವು ಎಲ್ಲ ಹೋಟೆಲ್ಗಳಿಗೆ ಹೋಗಿ ಕೆಲಸ ಖಾಲಿ ಇದೆ ಬರ್ತೀರಾ ಅಂತ ಕೇಳ್ತಾರೆ. ಸಪ್ಲೈಯರ್ ಕೆಲಸ ಖಾಲಿ ಇದೆ, ಬಸ್ಸಿನ ಹಿಂದೆ ಡ್ರೈವರ್ ಕೆಲಸ ಖಾಲಿ ಇದೆ, ವಾಂಟೆಡ್ ಡ್ರೈವರ್ಸ್ ಅಂತ ಹಾಕ್ತಾರೆ. ಫ್ಯಾಕ್ಟ್ರಿಗೆ ಹೋದರೆ ಎಂಪ್ಲಾಯೀಸ್ ನೀಡೆಡ್, ಅಟೆಂಡರ್ ನೀಡೆಡ್, ಈ ಥರ ಕೆಲಸಗಳು ಕೋಟ್ಯಾಂತರ ಕೆಲಸಗಳು ಖಾಲಿ ಇದ್ದಾವೆ. ಹೋಗುವಂಥ ಜನರ ಮನಸ್ಥಿತಿ ಇವತ್ತಿನ ದಿವಸ ಇಲ್ಲ. ಭಾಳ ಚಿತ್ರವಾದಂಥ ಒಂದು ಸತ್ಯವನ್ನು ಹೇಳ್ತೇನೆ. ನಾವು ಚಾನಲ್ ನಡೆಸ್ತೀವಿ, ನಮಗೊಂದು 3-4 ಜನ ಎಡಿಟರ್ ಬೇಕಾಗ್ತಾರೆ ನಮ್ಮ ವಿಡಿಯೋಗಳನ್ನು ಎಡಿಟ್ ಮಾಡಲಿಕ್ಕೆ. ನಾವು ಮಾತಾಡಿದ್ದೀನಿ ಯಥಾಸ್ಥಿತಿ ಹಾಕಿದ್ರೆ ನೀವು ನೋಡಲಿಕ್ಕಾಗೋದಿಲ್ಲ, ಅಷ್ಟು ಖರಾಬಾಗಿರ್ತದೆ ಅದು. ಅದನ್ನು ಚೆನ್ನಾಗಿ ಮಾಡಿ ಅದಕ್ಕೊಂದು ಒಳ್ಳೆಯ ಸ್ವರೂಪವನ್ನು ಕೊಟ್ಟು ಅದಕ್ಕೊಂದು ಸ್ಟಾರ್ಟಿಂಗ್ ಒಂದು ಸ್ಟಿಂಗ್ ಹಾಕಿ ಅದಾದಮೇಲೆ ಮಧ್ಯೆ ಮಧ್ಯೆ ಫೋಟೋಗಳನ್ನ ಹಾಕಿ ಇದನ್ನೆಲ್ಲ ಮಾಡಲಿಕ್ಕೆ ಸಿಬ್ಬಂದಿ ವರ್ಗ ಬೇಕಾಗತ್ತೆ. ನೀವು ಎಡಿಟರ್, ವಿಡಿಯೋ ಎಡಿಟರ್ ಹುಡುಕಿರಿ, ಕೇಳಿದಷ್ಟು ಸಂಬಳ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಯಾರು ನಿಮ್ಗೆ ಸಿಗೋದಿಲ್ಲ. ಮುದ್ರಣಾಲಯಕ್ಕೆ ಹೋಗ್ರಿ, ಪ್ರೆಸ್ಗೆ ಹೋಗ್ರಿ, ಈಗಂತೂ ಮಳೆ ಜೋಡಿಸೋಂತೂ ಇಲ್ಲ ಬಿಡಿ. DTP operator ಯಾರು ಸಿಗ್ತಾರಾ ಅಂತ ಕೇಳಿ ಎಲ್ಲಿಯೂ ನಿಮ್ಗೆ DTP operator ಸಿಗೋದಿಲ್ಲ. ಡಿಸೈನರ್ಸ್ ಎಲ್ಲಾದರೂ ಇದಾರ ಫೋಟೋಶಾಪ್ ಮಾಡೋರು ಅಂತ ಕೇಳಿ ಒಂದು ವೆಡ್ಡಿಂಗ್ ಇನ್ವಿಟೇಷನ್ ಮಾಡಬೇಕು ಅಂತೇಳಿ ನಿಮ್ಗೆ ಯಾರೂ ಸಿಗಲ್ಲ. ಸಿಕ್ಕವರು ಕೂಡ ಅಲ್ಲೇ ಕಸ ಹೊಡ್ಕೊಂಡು ಓಡಾಡ್ಕೊಂಡಿರುವಂಥವ್ರಿಗೆ ಮತ್ತೆ ಕಂಪ್ಯೂಟರ್ ಕಲಿಸಿ ಅಂಗಡಿ ಮಾಲಕರು ಕೆಲಸ ಮಾಡಿಸ್ಕೋತಾ ಇರ್ತಾರೆ. ಕೇವಲ ಇವತ್ತು ಕೌಶಲ್ಯ ಭರಿತ ವ್ಯಕ್ತಿಗಳಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಎಷ್ಟೋ ಉದ್ಯೋಗಗಳು ಮುಚ್ಚೋಗ್ಬಿಟ್ಟಿದ್ದಾವೆ.
ನಮ್ಮಲ್ಲಿ ಕೆಲಸ ಅಂದರೆ ಸರ್ಕಾರಿ ಕೆಲಸವೇ ಕೆಲಸ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಸರ್ಕಾರದ ಕೆಲಸ ಕೊಡೋ ಕೆಲಸ ಸರ್ಕಾರದ ಜವಾಬ್ದಾರಿ, ಕೆಲಸ ಕೊಡೋದಲ್ರಿ. ಕೆಲಸ ಉದ್ಯೋಗ ಸೃಷ್ಟಿಯಾಗುವಂಥ ವಾತಾವರಣ ನಿರ್ಮಾಣ ಮಾಡುವುದು, ಅದಕ್ಕೆ ಬೇಕಾದಂಥ ಸಂಪನ್ಮೂಲ, ಅದಕ್ಕೆ ಬೇಕಾದಂಥ ಪಾಲಿಸಿಗಳು, ಅದಕ್ಕೆ ಬೇಕಾದಂಥ ಪೂರಕವಾದ ಅಂಶಗಳನ್ನು ಸೃಷ್ಟಿ ಮಾಡೋದು ಸರ್ಕಾರದ ಕೆಲಸ. ಸರ್ಕಾರ ಧರ್ಮಶಾಲೆಯಲ್ಲ, ಸರ್ಕಾರ ಉದ್ಯೋಗ ಸೃಷ್ಟಿ ಮಾಡುವಂಥ ಕಾರ್ಖಾನೆ ಅಲ್ಲ. ನಮ್ಮಲ್ಲಿ ಇದು ರಾಹುಲ್ ಗಾಂಧಿ ಅಂತವ್ರಿಗೆ ಅರ್ಥನೇ ಆಗೋದಿಲ್ಲ. ಉದ್ಯೋಗ ಸೃಷ್ಟಿ ಮಾಡಿಲ್ಲ, ಸರ್ಕಾರ ಉದ್ಯೋಗ ಸೃಷ್ಟಿ ಮಾಡೋದಿಲ್ಲರಿ. ಸಮಾಜ ಇಲ್ಲಿರುವಂಥ MSMEಗಳು, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಸೃಷ್ಟಿ ಮಾಡಬೇಕು. ಆ ಇಂಡಸ್ಟ್ರಿಗಳು ಬರಲಿಕ್ಕೆ ಆಸ್ಪದ ಮಾಡಿಕೊಡ್ಬೇಕು, ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕು. ಆದರೆ ನಮ್ಮಲ್ಲಿ ಯಾವುದಾದ್ರೂ ಒಬ್ಬ ಉದ್ಯೋಗಪತಿಗೆ ಒಂದು 50 ಎಕರೆ ಜಾಗ ಯಾವ್ದಾದ್ರು ಸರ್ಕಾರ ಕೊಟ್ಟ ತಕ್ಷಣ ಕಿಕ್ ಬ್ಯಾಕ್ ಎಷ್ಟು ಅಂತ ಒಂದಲೇ ಮಾತು ಬರುತ್ತೆ. ಎರಡನೇದು ಅವನ ಜೊತೆ ಸೂಟು ಬೂಟಿನ ಸರ್ಕಾರ ಅಂತಾರೆ. ಮೂರನೇದು ಅದಾನಿ ಅಂಬಾನಿ ಅಂತ ಹೇಳ್ಕೊಂಡು ಓಡಾಡುವಂಥ ವ್ಯವಸ್ಥೆ ಇದೆ. ಮುಂಚೆ ಟಾಟಾ ಬಿರ್ಲಾ ಅಂತ ಹೇಳ್ತಿದ್ರು, ಈಗ ಈ ರೀತಿ ಹೇಳ್ತಾರೆ. ಅಂದರೆ ದೇಶ ಉದ್ಧಾರ ಆಗುವ ಕಡೆ ಯಾರ ಲಕ್ಷ್ಯ ಇಲ್ಲ. ಸರ್ಕಾರ ಎಲ್ಲವನ್ನೂ ಮಾಡಲಿ ಅಂತಾರೆ, ಸರ್ಕಾರ ಎಲ್ಲವನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಾಡಲಿಲ್ಲ ಅಂದ್ಕೂ ಭ್ರಮನಿರಸನ ಆಗ್ತಾರೆ. ಭ್ರಮನಿರಸನ ಆದ್ಕೂ ಇಂಥ ಆಮಿಷದ ಸರ್ಕಾರಕ್ಕೆ ಬಲಿಯಾಗ್ತಾರೆ ಮತದಾರರು. ಅದಾದಮೇಲೆ ನಗರಾಭಿವೃದ್ಧಿ, ಇದು ನಿರಂತರವಾಗಿ ನಡೆಯುವಂಥದ್ದು. ಅದ್ರ ಬಗ್ಗೆ ನಾನು ಮತ್ತೆ ಎಕ್ಸ್ಪ್ಲೈನ್ ಮಾಡೋದಿಲ್ಲ. ಇಂಧನ ಸುರಕ್ಷಾ ಅಂತ ಮಾಡಿದ್ದಾರೆ, ಅಭಿವೃದ್ಧಿ, ಸಂಶೋಧನೆ, ಯುವ ಪೀಳಿಗೆಗೆ ಆದ್ಯತೆ, ಇವೆಲ್ಲ 9 ಅಂಶಗಳನ್ನು ಇಟ್ಕೊಂಡಿದ್ದಾರೆ. ಅವ್ರದ್ದು ಒಂದು ಕಲ್ಪನೆ ಏನಿದೆ ಅಂದರೆ, ಆದಾಯ ಹೆಚ್ಚಾದರೆ ಭಾರತದ ಆರ್ಥಿಕತೆ ಇಂಪ್ರೂವ್ ಆಗುತ್ತೆ. ಭಾರತದ ಆರ್ಥಿಕತೆ ಇಂಪ್ರೂವ್ ಆಗಕ್ಕೆ ಖರ್ಚು ಮಾಡಲಿಕ್ಕೆ ಜನರ ಹತ್ರ ದುಡ್ಡು ಬರಬೇಕು. ದುಡ್ಡು ಬರಬೇಕು ಅಂತಂದರೆ ಇಲ್ಲಿ ನಾವು ಅವರಿಗೆ ಆದಾಯ ಹೆಚ್ಚಾಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಈಗ ನೋಡಿ, 48 ಲಕ್ಷ ಕೋಟಿಯ ಬಜೆಟನ್ನು ಮಾಡಿದ್ದಾರೆ ಇವರು. 48 ಲಕ್ಷ ಕೋಟಿ ಬಜೆಟ್ನಲ್ಲಿ, 48 ಲಕ್ಷ ಕೋಟಿಯ ಈ ಬಜೆಟ್ನಲ್ಲಿ ಇವರು ಈಗ 14 ಲಕ್ಷ ಕೋಟಿಯ ಸಾಲ ಪಡಿಬೇಕಾಗತ್ತೆ. ಡೆಫಿಸಿಟ್ ಬಜೆಟ್ ಅಂದರೆ ಪ್ರತಿ ತಿಂಗಳು 75,000 ಕೋಟಿ ರೂಪಾಯಿಗಳಷ್ಟು ಹೊಂದಿಸಬೇಕು ಬೇರೆ ದುಡ್ಡನ್ನು. ಅಂದರೆ ಪ್ರತಿದಿನ 4,000 ಕೋಟಿ ರೂಪಾಯಿಗಳಷ್ಟು ಡೆಫಿಸಿಟ್ ಆಗ್ತಾ ಇರುತ್ತೆ. ಹಾಗಾದ್ರೆ ಸಂಪನ್ಮೂಲ ಕ್ರೋಢೀಕರಣವನ್ನು ಅಲ್ಲದೆ ಮತ್ತೆ ಬೇರೆ ಏನು ಮಾಡ್ತಾ ಇದ್ದಾರೆ? 28,000 ಕೋಟಿ ರೂಪಾಯಿ ಠೇವಣಿ ಬಂದಿದೆ, 10 ಲಕ್ಷ ಕೋಟಿ ರೂಪಾಯಿ ರಿಕವರಿ ಸಾಧ್ಯತೆ ಇದೆ. ಜೊತೆಗೆ 1,000 ಕಂಪನಿಗಳು ಇನ್ಸಾಲ್ವೆನ್ಸಿ ಕೇಳ್ಕೊಂಡಿದ್ವು, ಅಲ್ಲಿಂದ 3.25 ಲಕ್ಷ ಕೋಟಿ ರೂಪಾಯಿಗಳನ್ನು ಈಗಾಗಲೇ ರಿಕವರಿ ಮಾಡಲಾಗಿದೆ. 10 ಲಕ್ಷ ಕೋಟಿ ರೂಪಾಯಿಗಳನ್ನ ರಿಕವರಿ ಮಾಡಲಾಗತ್ತೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದರು. ಇಲ್ಲಿ ವಿಶೇಷ ಏನಪ್ಪ ಈ ಬಜೆಟ್ದು? ಈ ಬಜೆಟಿನ ವಿಶೇಷ ಏನಪ್ಪ ಅಂತಂದರೆ, ಯಾವುದೇ ಆಮಿಷವನ್ನು ಒಡಲಿಲ್ಲ, ಚುನಾವಣೆಯ ದೃಷ್ಟಿಕೋನ ಇಟ್ಕೊಳ್ಳಿಲ್ಲ, ದೇಶದ ಆರ್ಥಿಕತೆಯನ್ನು ಹೇಗಾದರೂ ಮಾಡಿ ಸುಧಾರಿಸಬೇಕು ಅನ್ನುವಂಥ ಸಂಕಲ್ಪ ಇದರಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತೆ. ಇದರ ಬಗ್ಗೆ ಬೇರೆಯವರು ಏನು ಹೇಳಿದ್ರು? ಹಾಗಾದರೆ ವಿಪಕ್ಷದವ್ರು ಏನು ಹೇಳಿದರು? ವಿಪಕ್ಷದವ್ರು ಏನು ಹೇಳ್ತಾರಂತ ನಿಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಈ ಸಲ ಸ್ವಲ್ಪ ಭಿನ್ನವಾಗಿ ಹೇಳಿದ್ದಾರೆ. ಏನಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ನಾನು ಏನು ಆಶ್ವಾಸನ ಪತ್ರ ಅಂತ ಮಾಡಿದ್ವಿ, ನಮ್ಮ ಘೋಷಣಾ ಪತ್ರ ಏನಿತ್ತು ಪ್ರಣಾಳಿಕೆ, ಅದರಲ್ಲಿ ನಾವು ಯುವಕರಿಗೆ ನಾವು ಸ್ಟೈಪಂಡ್ ಕೊಡ್ತೀವಿ ಅಂತ ಹೇಳಿದ್ವು. 1 ಕೋಟಿನೋ 1 ಲಕ್ಷ ಕೋಟಿನೋ ನಾನು ಕೆಲಸ 1 ಲಕ್ಷನೋ ಏನೋ 1 ಕೋಟಿನೋ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಆ ಉದ್ಯೋಗಗಳನ್ನ ಇವರು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರೆಲ್ಲ ಯುವಕರಿಗೆ ಹಾಗಾದರೆ ಈ ಬಜೆಟ್ ಬಗ್ಗೆ ವಿಪಕ್ಷದವ್ರು ಏನು ಹೇಳಿದ್ರು, ವಿಪಕ್ಷದವ್ರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಸ್ವಲ್ಪ ಭಿನ್ನವಾಗಿ ಈ ಸಲ ವಿಪಕ್ಷದವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಇದು ನಮ್ಮ ಪ್ರಣಾಳಿಕೆಯಲ್ಲಿ ಇದ್ದದ್ದನ್ನೇ ಇವರು ಮಾಡಿದ್ದಾರೆ. ಏನಂತ, ಯುವಕರಿಗೆ ಸ್ಟೈಪಂಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಇದನ್ನು ಹೇಳಿದ್ವಿ, ಅದನ್ನೇ ಇವರು ಅದನ್ನು ಕಟ್ ಆ್ಯಂಡ್ ಪೇಸ್ಟ್ ಮಾಡಿದ್ದಾರೆ, ಕಾಪಿ ಪೇಸ್ಟ್ ಮಾಡಿದ್ದಾರೆ. ಸಂತೋಷ ಪಡಿ, ನಿಮಗೆ ಈ ದೇಶದಲ್ಲಿ ಯುವಕರಿಗೆ ಸ್ಟೈಪಂಡ್ ಕೊಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಿತ್ತಲ್ವಾ, ನೀವು ಮಾಡಲಿಲ್ಲ, ನಿಮ್ಗೆ ಸರ್ಕಾರಕ್ಕೆ ಅನುಮತಿ ಮಾಡಿಕೊಡಲಿಲ್ಲ ಈ ದೇಶದ ಮತದಾರರು. ಭಾರತೀಯ ಜನತಾ ಪಕ್ಷ NDA ಅವ್ರು ಕೊಟ್ಟಿದ್ದಾರೆ. ಸಂತೋಷ ಪಡ್ರಿ, ಅದ್ರ ಬಗ್ಗೆ ಕರ್ಬುವುದು ಯಾಕೆ ನಿಮಗೆ? ನಿಮ್ಮ ಉದ್ದೇಶ ಈ ದೇಶದಲ್ಲಿ ಒಳ್ಳೇದಾಗಬೇಕು ಅನ್ನೋದು ತಾನೇ. ಮಾಡಿದಾರೆ ಬಿಡಿ, ತಗೊಳ್ಳಿ. ಎರಡನೇದು, ತೆಲಂಗಾಣಕ್ಕೆ 15,000 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ತೆಲಂಗಾಣ ಕ್ಷಮಿಸಿ, ಆಂಧ್ರ ಪ್ರದೇಶಕ್ಕೆ 15,000 ಕೋಟಿ ಕೊಟ್ಟಿದ್ದಾರೆ. ಅವರು ವಿಶೇಷ ಪ್ಯಾಕೇಜ್ ಕೇಳಿದರು, ವಿಶೇಷ ಪ್ಯಾಕೇಜ್ ಕೊಡೋಕ್ಕೆ ಆಗಲ್ಲ ಅಂತ ಹೇಳಿದ್ರು. 15,000 ಕೋಟಿ ರೂಪಾಯಿ. ಯಾಕಂದರೆ ಅಮರಾವತಿ ಅನ್ನುವಂಥ ಒಂದು ನಗರವನ್ನು ಕಟ್ಟಬೇಕು ಅನ್ನುವಂಥ ಭಾಳ ದೊಡ್ಡ ಕನಸನ್ನು ಚಂದ್ರಬಾಬು ನಾಯ್ಡು ಇಟ್ಕೊಂಡಿದ್ರು. ಸೋನಿಯಾ ಗಾಂಧಿ ಅವರು ಇದನ್ನು ಒಂದು ರಾಜ್ಯವನ್ನು ವಿಭಜನೆ ಮಾಡುವ ಸಂದರ್ಭದಲ್ಲಿ ಅದಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಂತೆ, ಕೊಡಲಿಲ್ಲ ಅನ್ನುವಂಥ ಕರ್ಬಲ್ಲಿತ್ತು. ಈಗ ಅದಕ್ಕೆ ದುಡ್ಡನ್ನು ಕೊಡಲಾಗಿದೆ. ಇಲ್ಲಿ ಬಿಹಾರದಲ್ಲಿ 26,000 ಕೋಟಿ ರೂಪಾಯಿ ಅಭಿವೃದ್ಧಿ ಸೌಕರ್ಯಕ್ಕೆ ದುಡ್ಡನ್ನು ವ್ಯಯಿಸಲಾಗ್ತಾ ಇದೆ. ಅವರು ನಾವು ವಿಶೇಷ ಸ್ಥಾನಮಾನ ಕೊಡಿ ಅಂತ ಕೇಳಿದ್ವಿ, ನಮ್ಮ ರಾಜ್ಯಕ್ಕೆ ಕೊಟ್ಟಿಲ್ಲ. ಆದರೆ ನಮಗೆ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ನಮಗೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ ಅಂತ ಈ ಕಡೆ ಚಂದ್ರಬಾಬು ನಾಯ್ಡುನು ಹೇಳಿದರು, ಈ ಕಡೆ ನಿತೀಶ್ ಕುಮಾರ್ ಹೇಳಿದರು. ಇದರಿಂದ ಭಾಳ ವಿಪಕ್ಷದವ್ರಿಗೆ ಬೇಸರ ಆಗಿರುತ್ತೆ. ಯಾಕೆ ಅಂತಂದರೆ ಬಜೆಟ್ ಬಂದ ತಕ್ಷಣ ಅವರಿಬ್ಬರೂ ಭಿನ್ನಮತೀಯರಾಗಿಬಿಡ್ತಾರೆ, ಸರ್ಕಾರ ಬಿದ್ದೋಗ್ಬಿಡುತ್ತೆ. ಇವ್ರು ಹೇಳ್ತಾ ಇದ್ದದ್ದು ಆಗಸ್ಟಲ್ಲಿ ಸರ್ಕಾರ ಬೀಳುತ್ತೆ, ಆಗಸ್ಟಲ್ಲಿ ಸರ್ಕಾರ ಬೀಳುತ್ತೆ ಅಂತ ಯಾಕೆ ಹೇಳ್ತಿದ್ರು ಅಂದರೆ, ಜುಲೈ ಕೊನೆಗೆ ಬಜೆಟ್ ಆಗತ್ತೆ, ಆಗಸ್ಟಲ್ಲಿ ಸರ್ಕಾರ ಬೀಳುತ್ತೆ, ಇಬ್ಬರು ಹಿಂದೋಗ್ಬಿಡ್ತಾರೆ, ಕೊಡಲ್ಲ ಅವ್ರಿಗೆ ದುಡ್ಡು ಇವರು ಅಂತ ಇವ್ರು ತಿಳ್ಕೊಂಡಿದ್ರು. ಹಂಗೆ ಆಗಲ್ಲ ಅದು. ಅಷ್ಟು ಸುಲಭವಾಗಿ ಒಂದು ಸರ್ಕಾರವನ್ನು ಬೀಳಿಸೋದು, ಅಷ್ಟು ನರೇಂದ್ರ ಮೋದಿ ಅಮಿತ್ ಶಾ ಸರ್ಕಾರ ಬೀಳಿಸೋದು, ಅಟಲ್ ಬಿಹಾರಿ ವಾಜಪೇಯಿ ಒಂದು ಓಟ್ನಲ್ಲಿ ಸೋಲ್ಸಿದ್ರಲ್ಲ, ಬೀಳಿಸಿರಲ್ಲ, ಹಂಗೆ ಬೀಳ್ಸೋಕ್ಕಾಗಲ್ಲ. 5 ವರ್ಷ ಇದೇ ರೀತಿ ನೀವು ಹಗಲ್ಗನಸು ಕಾಣ್ತಾ ಇರಬೇಕು, ಏನು ಮಾಡೋಕ್ಕಾಗಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.